ನೋಡಿ, ಶ್ರೀಕಾರ ಬರಿಬೇಕು. ಅಂದ್ರೆ ಶ್ರೀಕಾರವನ್ನು ಬಾಯಲ್ಲಿ ಹೇಳ್ತಾ ಇರಬೇಕು. ನಾನು ಒಂದ್ಸರಿ ಹೇಳ್ತೀನಿ, ನೀವು ಅದನ್ನ ಹೇಳ್ಬೇಕು, ನಂತರವಾಗಿ ಬರೆಸ್ಬೇಕು. ಶ್ರೀಕಾರ. ಶ್ರೀ ತದಾನ ಶ್ರೀ ಅಕಾ ಓಂ ಶ್ರೀ ಮಹಾದಿಯನ್ನ ಬರಿಬೇಕಲ್ಲಿ. ಮಹಾ ಸರಸ್ವತ್ಯೈ ನಮಃ ಅಂತೇಳಿ ಮೂರ್ ಸಾರಿ ಬರಿಬೇಕು. ಮಹಾ, ನೋಡಿ ಪೋಷಕರು ಜೋರಾಗಿ ಹೇಳ್ಬೇಕು. ಮಹಾ ಸರಸ್ವತ್ಯೈ ನಮಃ. ಮಹಾ ಮಹಾ ನಮಃ. ನೋಡಿ, ನಾಲ್ಕನೆಯದಾಗಿ ಮಹಾ ಬುಧಗ್ರಹಾಯ ನಮಃ, ಬುಧಾಯ ನಮಃ ಅಂತ ಬರಿಬೇಕು. ಓ ಮಹಾ ಓಂ ಬುಧಾಯ ಮಾತ್ರ ಸಾಧ್ಯವಾಗದು. ನಂತರವಾಗಿ ಗುರುಗಳ ಅನುಗ್ರಹವೂ ಇರಬೇಕು ಅಂತ ಹೇಳಿದ್ದಾರೆ. ಮಹಾಗುರವೇ ನಮಃ. ಅಂದ್ರೆ ಅಕ್ಷರಾಭ್ಯಾಸದ ಈ ಐದು ಕೂಡ.